ಬೈಲ ಒಂದ್ ನಿಮಿಷ, ಬಾರೆ ಇಲ್ಲಿ ಒಂದ್ ನಿಮಿಷ.
ಏನಂಟಿ?
ಏನು ಇಲ್ಲ ಕಣೆ, ಅದೇನೇ ನಿಮ್ಮ ಓನರ್ ಅಮ್ಮನೋ ಕೊಸ್ತೋರಲ್ವ ಅಷ್ಟೊಂದು ಜಗಳ ಮಾಡ್ತಿದ್ರಲ್ಲ ರಾತ್ರಿ.
ಅಯ್ಯೋ, ನನ್ಗೇನು ಗೊತ್ತು?
ನೋಡಿ ಹಿಂಗೆಲ್ಲ ಬೆಳಗ್ಗೆಲ್ಲ ಕಾಫಿ ಕುಡ್ದಾ?
ಹ್ಞೂ, ಆಯ್ತು.
ಏ ತಗೊಳ್ಳೆ, ಒಂಚೂರು ಟೀ ಕುಡಿ.
ಅಯ್ಯೋ, ಬೇಡ ಬೇಡ ಕಣಂಟಿ.
ಏ ತಡಿ, ಒಂಚೂರು ಕೊಡ್ತೀನಿ ತಡಿ.
ಏ, ಬೇಡ ಕಣಂಟಿ, ಕೆಲಸ ಐತೆ, ಹೋಗ್ತೀನಿ.
ಅಯ್ಯೋ ಶುಂಠಿ ಏಲಕ್ಕಿ ಯಾಕೆ ಮಾಡಿದೀನಿ ಕಣೆ, ಗಮ್ ಅಂತೈತೆ ಟೀ. ಹ್ಞೂ ಒಂಚೂರು ಕುಡಿ, ಪರವಾಗಿಲ್ಲ, ನಾನೇನು ಬೇಜಾರು ಮಾಡ್ಕೊಳಲ್ಲ. ತಗ ಸ್ವಲ್ಪನ ಕುಡಿ.
ಹ್ಞೂ.
ಕುಡಿ, ಚೆನ್ನಾಗೈತಾ ಟೀ?
ಹ್ಞೂ.
ಅಷ್ಟೊಂದು ಚೆನ್ನಾಗಿದ್ರಲ್ಲ ಓನರಮ್ಮನು ಅಯಮ್ಮನು ಎಲ್ಲೋದ್ರು ಜೊತೆಗೆ ಹಾಕೊಂಡು ಹೋಗೋಳು, ಅಷ್ಟೊಂದು ಚೆನ್ನಾಗಿ.
ಏ, ಗೊತ್ತಿಲ್ಲ ಕಣಂಟಿ, ಆಟ ಆಡಿದ್ದು.
ಏ ನಿನಗೆ ಗೊತ್ತಿಲ್ದಾಗಿರುತ್ತೆ, ಹೇಳೆ ಪರವಾಗಿಲ್ಲ. ನಾನೇನೆ ಯಾರ್ತಗೂ ಹೇಳಕ್ ಹೋಗಲ್ಲ, ಹೇಳು ಪರವಾಗಿಲ್ಲ.
ಏ, ಏನಿಲ್ಲ ಕಣಂಟಿ, ಅವ ಆಂಟಿ ಫಸ್ಟು ಆಂಟಿಗೆ ಬಡ್ಡಿ ಮೇಲೆ ದುಡ್ಡು ಕೊಟ್ಟಿತ್ತಂತೆ. ಇವರು ಕರೆಕ್ಟಾಗಿ ಬಡ್ಡಿ ಕಟ್ಟಿಲ್ಲ, ಅದೇ ಜಗಳ ಆಡ್ತಾಯಿದ್ರು.
ಓ ಓನರ್ ಅಮ್ಮನ್ಗೆ ಬಡ್ಡಿ ಬಡ್ಡಿ ಕೊಟ್ಬಿಟ್ಟಿದ್ದಾಳ ಅವಳು.
ಹ್ಞೂ.
ಅನ್ಕೊಂಡೆ ನಾನು ರಾತ್ರಿ ಹಂಗಾದ್ರೆ ಕೇಳಿಸ್ತು. ಓ ಏನೋ ಬಡ್ಡಿ ದುಡ್ಡು ಬಡ್ಡಿ ದುಡ್ಡು ಅಂತ ಕೇಳುತ್ತೆ ಅಷ್ಟೇ, ಆ ಮುಂದಕ್ಕೆ ಏನು ಕೇಳಲೇ ಇಲ್ಲ ನನಗೆ. ಇಂಥ ವ್ಯವಹಾರಗಳೆಲ್ಲ ಮಾಡ್ತಾಳಕ್ಕೆ. ಅಯ್ಯೋ ರಾಮ, ನೋಡಿ ಒಂದ್ ಹೊತ್ತು ಉಪವಾಸ ಇದ್ರು ಪರವಾಗಿಲ್ಲ ಕಣೆ, ಬಡ್ಡಿ ಆಮೇಲೆ ಒಡವೆ ಇಡೋದಂತೆ, ಆ ಬಡ್ಡಿ ಸಾಲ ತಗೊಳ್ಳೋದಂತೆ, ಚಕ್ರ ಬಡ್ಡಿ ಕಟ್ಟೋದಂತೆ, ಇವು ಮಾತ್ರ ಯಾವ್ದೇ ಕಾರಣಕ್ಕೂ ಮಾಡ್ಬಾರ್ದು ಕಣೆ. ಅಂತ ವ್ಯವಹಾರಗಳೆಲ್ಲ ಮಾಡ್ತಾರಲ್ಲ, ಏ ಹೇಳು, ನಮಗಂತ ಅವರೆಲ್ಲ ನಮಗೆ ದೂರ ಕಣವ. ಆದ್ರೂ ಓನರ್ ಅಂದ್ರೆ ಸ್ವಲ್ಪ ಶಿಸ್ತಾಗಿರ್ಬೇಕು, ಇದ್ರೆ ನಮ್ಮನೆ ಓನರ್ ತರ ಇರ್ಬೇಕು. ಆ ಮನುಷ್ಯ ಆ ಗಂಡ ಹೆಂಡತಿ ಆಗ್ಲಿ ಯಾವ ವಿಷಯಕ್ಕೂ ತಲೆನೇ ಕೆಡ್ಸ್ಕೊಳಲ್ಲ ಕಣಪ್ಪ. ಇದ್ರೆ ಹಿಂಗಿರ್ಬೇಕು ಓನರ್ಗಳು. ಹಾ ಬಾಡಿಗೆ ಇರೋರಂತೆ, ನಾಲ್ಕು ದಿನ ಚೆನ್ನಾಗಿರೋದಂತೆ, ವ್ಯವಹಾರನೂ ಮಾಡ್ಬಿಡೋದಂತೆ, ಆಮೇಲೆ ಬಂದು ರೋಡ್ಗೆ ನಿಂತ್ಕೊಳೋದಂತೆ. ಏ ಇದೆಲ್ಲ ಓನರ್ ಲಕ್ಷಣವೇ ಅಲ್ಲ ಬಿಡು. ಕುಡಿ ಟೀ. ನಮ್ಗೆ ಯಾಕೆ ಬೇರೆ ಮನೆ ಸುದ್ದಿ ಹೇಳು? ಹ್ಮ್ ಬೇರೆ ಮನೆ ಸುದ್ದಿ ನಮ್ಗೆ ಯಾಕವ್ವ? ಕುಡಿ. ಈ ಹೆಣ್ಣು ಮಕ್ಳಿಗೆ ಕೆಲ್ಸ ಮಾಡಿ ಸುಸ್ತಾಗಲ್ಲ ರೀ, ಈ ಕೊಂಕು ಮಾತಾಡ್ತಾರಲ್ಲ ಅವಾಗ್ಲೇನೆ ಸುಸ್ತಾಗೋದು. ಹಾ ಎಲ್ಲೋ ಹೋಗಿರ್ತವೆ, ಪಾರ್ಕಿಗೆ ಹೋಗಿರ್ತಾರೆ, ವಾಕಿಂಗ್ ಹೋಗಿರ್ತಾರೆ, ಬರ್ತಾರೆ, ಆ ಆರಾಮ ರೆಸ್ಟ್ ಮಾಡ್ತಾರ ಅವ್ರು. ನಾವು ಕತ್ತೆಗಳ ತರ ಕೆಲ್ಸ ಮಾಡಿರ್ತೀವಿ, ಆ ಕೆಲ್ಸ ಮಾಡಿ ಮಾತ್ರ ಅವ್ರ ಕಣ್ಣಿಗೆ ಕಾಣಿಸ್ಕೊಳಲ್ಲ. ಹಾ ಏನ ಅವ್ರು ಬರೋ ಟೈಮ್ಗೆ ಒಂದ್ ಹತ್ತು ನಿಮಿಷ ಸುಧಾರ್ಸ್ಕೊಳಣ ಅಂತ ದೇವ್ರೇ ಅಂತ ಕುತ್ಕೊಂಡಿರ್ತೀವಪ್ಪ, ಬಂದ್ಬಿಡ್ತಾರೆ. ಅದಕ್ಕೆ ಹಿಂಗ್ ಕುತ್ಕೊಂಡಿದೀಯಾ? ಇಲ್ಲ ಅತ್ತೆ, ತುಂಬಾ ಸುಸ್ತಾಗ್ತಾ ಇದೆ, ಒಂದ್ ಹತ್ತು ನಿಮಿಷ ಸುಧಾರ್ಸ್ಕೊಂತೀನಿ. ಓ ಹೋ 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 ಅಂತದನ್ನ ಏನ್ ದಬ್ಬಾಕಿದ್ಯೋ ನೀನು? ಎರಡ್ ಪಾತ್ರೆ ತೊಳೆದಿ, ಎರಡ್ ಬಟ್ಟೆ ಹಿಂಡಿದ್ಯಾ, ಒಂದ್ ಮನೆ ಒರ್ಸಿದ್ಯಾ, ಒಂದ್ ತಿಂಡಿ ಮಾಡಿದ್ಯಾ, ಒಂಚೂರು ಅಡ್ಗೆ ಮಾಡಿದ್ಯಾ, ಇನ್ನೇನ್ ಮಾಡಿದ್ಯಾ ನೀನು ಅಂತದ ಅಂತ ಕೇಳ್ತಾರೆ. ಬಿ ಪಿ ಬರ್ದಾರಗೂ ಬಿ ಪಿ ಬಂದ್ಬಿಡುತ್ತೆ ಇಂಥ ಕೊಂಕು ಮಾತಾಡಿದ್ರೆ.